ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ದೇವರ ಮನೆಯ ವಾಸ್ತು ಈ ರೀತಿ ಇದ್ರೆ ಮನೆ ಕುಬೇರನ ಅರಮನೆ ಆಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈಗಿನ ಕಾಲದಲ್ಲಂತೂ ವಾಸ್ತುಶಾಸ್ತ್ರಕ್ಕೆ ಎಲ್ಲರೂ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದಾರೆ. ಸೈಟ್ ಕೊಂಡ್ರೆ ಸಾಕು, ವಾಸ್ತುಶಾಸ್ತ್ರ ಮೊದಲನೇ ಪ್ರಯಾರಿಟಿ ಆಗಿರುತ್ತೆ. ಮನೆ ಮುಖ್ಯ ದ್ವಾರ ಯಾವ ದಿಕ್ಕಿಗೆ ಇರಬೇಕು, ಅಡುಗೆ ಮನೆ ಯಾವ ದಿಕ್ಕಿಗೆ ಇದ್ರೆ ಸೂಕ್ತ, ಟಾಯ್ಲೆಟ್ ಯಾವ ದಿಕ್ಕಿಗೆ ಇದ್ರೆ ಕೆಟ್ಟ ಫಲ ಕೊಡುತ್ತೆ, ದೇವರ ಮನೆ ಯಾವ ದಿಕ್ಕಿಗೆ ಮಾಡಿದ್ರೆ ಮನೆ ಏಳಿಗೆ ಆಗುತ್ತೆ, ಈ ರೀತಿ ನೂರಾರು ಪ್ರಶ್ನೆಗಳು ಮನಸ್ಸಿನಲ್ಲಿ ಏಳುತ್ತವೆ. ಅದರಲ್ಲೂ ದೇವರ ಮನೆ ವಾಸ್ತು ಮಾತ್ರ ಜೀವನದಲ್ಲಿ ಅತಿ ಮುಖ್ಯವಾದ ಪಾತ್ರ ವಹಿಸುತ್ತೆ. ಈ ವಿಡಿಯೋದಲ್ಲಿ ದೇವರ ಮನೆ ಬಗ್ಗೆ ಅತಿ ಪುರಾತನ ರಹಸ್ಯ ಹೇಳ್ತೀನಿ ನೋಡಿ. ಈ ಬಗ್ಗೆ ನೀವು ತಿಳಿದುಕೊಂಡ್ರೆ ಮತ್ತು ಪಾಲಿಸಿದ್ರೆ ನಿಮ್ಮ ಮನೆ ಕುಬೇರನ ಅರಮನೆ ಆಗೋದು ಗ್ಯಾರಂಟಿ. ಆ ರಹಸ್ಯವನ್ನ ತಿಳಿಯುವ ಮೊದಲು ಈವಾಗ್ಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡೋದಕ್ಕೆ ಮರಿಬೇಡಿ. ನೀವು ವಾಸ್ತು ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ವಾಸ್ತುವಿನಲ್ಲಿ ಜೀವನದ ಸುಖ ದುಃಖ, ಶ್ರೀಮಂತಿಕೆ, ಬಡತನ ಎಲ್ಲ ಅಡಗಿದೆ. ನಿಮ್ಮ ಮನೆಯಲ್ಲಿರೋ ಜನ ಚೆನ್ನಾಗಿರ್ಬೇಕಾ? ಹಾಗಿದ್ರೆ ವಾಸ್ತು ನಿಯಮವನ್ನ ಪಾಲಿಸಲೇಬೇಕು ಅಂತ ಹೇಳುತ್ತೆ ವಾಸ್ತುಶಾಸ್ತ್ರ. ಮನೆಯಲ್ಲಿ ವಾಸ್ತುದೋಷ ಇದ್ರೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಕಾಡೋಕೆ ಶುರುವಾಗುತ್ತೆ. ಮನೆಯಲ್ಲಿ ಸದಾ ನಕಾರಾತ್ಮಕತೆ ಸುಳಿದಾಡುತ್ತೆ. ಅದರಲ್ಲೂ ದೇವರ ಕೋಣೆಯಲ್ಲಿ ವಾಸ್ತು ಸರಿ ಇಲ್ಲ ಅಂದ್ರೆ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಬೇಕಾಗಿ ಬರುತ್ತೆ. ಯಾಕಂದ್ರೆ ನಮ್ಮನ್ನ ಕಾಯೋ ದೇವರಿಗೆ ನಾವು ಸರಿಯಾದ ಸ್ಥಾನ ನೀಡಿಲ್ಲ ಅಂದ್ರೆ ಜೀವನದಲ್ಲಿ ಕಷ್ಟಗಳು ಬರೋದು ಖಚಿತ. ಆದ್ರೆ ದೇವರ ಮನೆಯ ವಾಸ್ತು ನಾವು ಹೇಳಿರೋ ರೀತಿಯಾಗಿದ್ರೆ ಆ ಮನೆಯಲ್ಲಿ ಹಣಕ್ಕೇನು ಕೊರತೆಯೇ ಇರೋದಿಲ್ಲ. ಕುಬೇರನ ಮನೆ ನಿಮ್ಮದಾಗುತ್ತೆ. ನೀವು ಪ್ರತಿದಿನ ಪೂಜೆ ಮಾಡ್ತಿರೋ ಇಲ್ವೋ, ಆದ್ರೆ ಮನೆಯಲ್ಲಿ ದೇವರ ಮನೆ ಇರಲೇಬೇಕು. ಇದರಿಂದ ಮನೆಗೆ ಯಾವಾಗ್ಲೂ ಶ್ರೀರಕ್ಷೆ ಇರುತ್ತೆ. ನೀವು ಕೈಗೊಂಡ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ನಾವು ಯಾವುದೇ ಕೆಲಸವನ್ನ ಚೆನ್ನಾಗಿ ಮಾಡಲು ಬಯಸಿದ್ರೆ ಅದಕ್ಕಾಗಿ ನಮಗೆ ಏನಾದರೊಂದು ಮೋಟಿವೇಶನ್ ಬ್ಲೆಸ್ಸಿಂಗ್ ಬೇಕೇ ಬೇಕು. ಮನೆಯಲ್ಲಿ ದೇವರ ಮನೆ ಇದ್ರೆ ಯಾವಾಗ್ಲೂ ಪಾಸಿಟಿವ್ ಎನರ್ಜಿ ಇರುತ್ತೆ. ಜನರ ಕೆಟ್ಟ ದೃಷ್ಟಿ ಮನೆಗೆ ಬೀಳೋದಿಲ್ಲ. ಜೊತೆಗೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಶಾಂತಿಯಿಂದ ಧ್ಯಾನ ಪೂಜೆ ಮಾಡಲು ಸಾಧ್ಯವಾಗುತ್ತೆ.
ಮನೆಯಲ್ಲಿ ದೇವರ ಮನೆಯನ್ನ ಯಾವ ದಿಕ್ಕಿನಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋದನ್ನ ಎಲ್ಲರೂ ತಿಳಿದಿರಬೇಕು. ವಾಸ್ತು ಪ್ರಕಾರ ಪೂಜಾ ಕೋಣೆಯು ಈಶಾನ್ಯ ದಿಕ್ಕಿನಲ್ಲಿ ನಿರ್ಮಾಣ ಮಾಡಬಹುದು. ಪೂಜೆ ಮಾಡುವಾಗ ಇದನ್ನ ಶುಭವೆಂದು ಪರಿಗಣಿಸಲಾಗುತ್ತೆ. ಇದರಿಂದ ಮನೆಯು ಸುಖ, ಶಾಂತಿ, ಸಮೃದ್ಧಿಯಿಂದ ತುಂಬಿರುತ್ತೆ. ಒಂದು ವೇಳೆ ನಿಮಗೆ ಈಶಾನ್ಯ ದಿಕ್ಕಿನಲ್ಲಿ ಮಾಡಲು ಸಾಧ್ಯವಾಗದೇ ಇದ್ರೆ ಪೂರ್ವ ದಿಕ್ಕಿನಲ್ಲಾದರೂ ಮಾಡಬಹುದು. ಇನ್ನು ನೈಋತ್ಯ, ಆಗ್ನೇಯ, ದಕ್ಷಿಣ ದಿಕ್ಕಿನಲ್ಲಿ ಯಾವತ್ತೂ ದೇವರ ಕೋಣೆ ಇರಬಾರದು. ಯಾಕಂದ್ರೆ ದಕ್ಷಿಣ ಯಮನ ದಿಕ್ಕು. ಹಾಗಾಗಿ ಅಲ್ಲಿ ಯಾವತ್ತೂ ಮಂದಿರ ನಿರ್ಮಾಣ ಮಾಡಬಾರದು. ಮಾಡಿದ್ರೆ ಅದರಿಂದ ದುರ್ಘಟನೆಗಳೇ ನಡೆಯುವುದು ಹೆಚ್ಚು. ಅಷ್ಟೇ ಅಲ್ಲ, ಮಾನಸಿಕ ಅಶಾಂತಿ, ನೋವು ಇತ್ಯಾದಿ ನಿಮ್ಮನ್ನ ಕಾಡದೇ ಇರದು. ಇನ್ನು ವಾಸ್ತು ಪ್ರಕಾರ ಪೂಜಾ ಕೋಣೆ ಯಾವಾಗಲೂ ಶಾಂತಿಯಿಂದ ಕೂಡಿರುವಂತಹ ಸ್ಥಳವಾಗಿದೆ. ಹಾಗಾಗಿ ಅದರ ಬಣ್ಣವೂ ಶಾಂತವಾಗಿರಬೇಕು. ಆದ್ದರಿಂದ ನೀವು ಪೂಜಾ ಕೋಣೆಯಲ್ಲಿ ಬಿಳಿ, ಹಳದಿ, ತಿಳಿನೀಲಿ, ಕಿತ್ತಳೆ ಬಣ್ಣದಂತಹ ಪೇಂಟ್ ಹಾಕಬಹುದು. ಇದರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಭಕ್ತಿಯಿಂದ ಪೂಜಿಸೋದಕ್ಕೂ ಸಾಧ್ಯವಾಗುತ್ತೆ. ಇದರಿಂದ ದೇವರನ್ನ ಒಲಿಸಿಕೊಳ್ಳೋದು ಸುಲಭ. ಲಕ್ಷ್ಮೀದೇವಿ ನಿಮ್ಮ ಭಕ್ತಿಗೆ ಪ್ರತ್ಯಕ್ಷಳಾಗೋದು ಖಚಿತ. ಇನ್ನು ನೀವು ಎಲ್ಲೆಲ್ಲಿ ಪೂಜಾ ಮಂದಿರ ನಿರ್ಮಾಣ ಮಾಡಬಾರದು ಅನ್ನೋದನ್ನ ಹೇಳ್ತೀವಿ ಕೇಳಿ. ಇವುಗಳನ್ನ ನೀವು ಗಮನಿಸಲೇಬೇಕು. ಇಲ್ಲ ಅಂದ್ರೆ ಜೀವನದಲ್ಲಿ ತುಂಬಾನೇ ಸಮಸ್ಯೆ ಎದುರಿಸಬೇಕಾಗಿ ಬರುತ್ತೆ. ಹಾಗಿದ್ರೆ ಎಲ್ಲಿ ಪೂಜಾ ಮಂದಿರ ನಿರ್ಮಾಣ ಮಾಡಬಾರ್ದು ಅನ್ನೋದನ್ನ ನೋಡೋಣ. ಸಿಟಿಗಳಲ್ಲೆಲ್ಲ ಹೆಚ್ಚಾಗಿ ಜನ ಒಂದು ಬೆಡ್ರೂಮ್ ಇರೋ ಮನೆಯಲ್ಲಿ ವಾಸಿಸ್ತಾರೆ. ಹಾಗಾಗಿ ಮನೆಯಲ್ಲಿ ಹೆಚ್ಚಿನ ಜಾಗ ಇಲ್ಲದೆ ಇರೋ ಕಾರಣ ತಮ್ಮ ಬೆಡ್ರೂಮ್ನಲ್ಲೇ ಜನ ದೇವರಿಗಾಗಿ ಒಂದಷ್ಟು ಜಾಗ ಮೀಸಲಿಟ್ಟು ಅಲ್ಲೇ ದೇವರನ್ನಿಟ್ಟು ಪೂಜೆ ಮಾಡ್ತಾರೆ. ಆದ್ರೆ ಯಾವತ್ತೂ ಮಲಗುವ ಕೋಣೆಯಲ್ಲಿ ತಪ್ಪಿಯೂ ದೇವರನ್ನಿಟ್ಟು ಅಥವಾ ದೇವರ ಮಂದಿರ ಮಾಡಲೇಬಾರ್ದು. ಹಾಗೆ ಮಾಡಲೇಬೇಕಾದ ಪರಿಸ್ಥಿತಿ ಬಂದ್ರೆ ನಾಲ್ಕು ಕಡೆ ಸ್ಕ್ರೀನ್ ಹಾಕಿ ಮಂದಿರ ಕ್ಲೋಸ್ ಆಗಿರುವಂತೆ ನೋಡ್ಕೊಳ್ಳಿ. ಇನ್ನು ಕೆಲವರು ಮನೆಯ ಮೆಟ್ಟಿಲುಗಳ ಕೆಳಗೆ ಖಾಲಿ ಜಾಗ ಇದೆ ಎಂದು ಅಲ್ಲೇ ದೇವರಿಗಾಗಿ ಒಂದು ಮಂದಿರ ನಿರ್ಮಾಣ ಮಾಡ್ತಾರೆ. ಆದ್ರೆ ನೀವು ಮಾಡ್ತಿರೋದು ದೊಡ್ಡ ತಪ್ಪು. ಮನೆಯ ಮೆಟ್ಟಿಲುಗಳಲ್ಲಿ ರಾಹುವಿನ ಸ್ಥಾನವಿದೆ. ಹಾಗಾಗಿ ನೀವು ಅಲ್ಲಿ ಮಂದಿರ ನಿರ್ಮಿಸಲೇಬಾರದು. ಒಂದು ವೇಳೆ ನಿರ್ಮಾಣ ಮಾಡಿದ್ರೆ ಜೀವನದಲ್ಲಿ ಹಲವು ರೀತಿಯ ಕಷ್ಟಗಳನ್ನ ಎದುರಿಸಬೇಕಾಗಿ ಬರುತ್ತೆ. ದೇವರ ಮನೆ ಹೇಗಿದ್ರೆ ಕಷ್ಟಗಳು ಬರುತ್ತೆ ಅನ್ನೋದನ್ನ ನೀವು ಈಗಾಗ್ಲೇ ತಿಳ್ಕೊಂಡ್ರಿ ಅಲ್ವಾ? ಇನ್ನು ನೀವು ಇಲ್ಲಿವರೆಗೂ ಕಾಯ್ತಿದ್ದ ದೇವರ ಕೋಣೆ ಹೇಗಿದ್ರೆ ಲಕ್ಷ್ಮೀದೇವಿ ಆ ಮನೆಗೆ ಬರ್ತಾಳೆ ಅನ್ನೋ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೀವಿ. ಇದರಿಂದ ನೀವು ಕುಬೇರನಂತೆ ಶ್ರೀಮಂತರಾಗೋದು ಖಚಿತ. ಮನೆಯಲ್ಲಿ ದೇವರ ಕೋಣೆ ಇರೋದು ಒಂದು ಪಾಸಿಟಿವ್ ಎನರ್ಜಿ ನೀಡುತ್ತೆ. ದೇವರನ್ನ ಮನೆಯಲ್ಲಿಟ್ಟಿದ್ದೀವಿ ಅಂದ್ರೆ ದಿನದಲ್ಲಿ ಒಂದು ಸಲನಾದ್ರೂ ಅಗರಬತ್ತಿ, ಆರತಿ, ದೀಪ, ಕರ್ಪೂರ ಹಚ್ಚಿ ಪೂಜಿಸ್ತೀವಿ. ಪೂಜಿಸಲೇಬೇಕು. ಇದರಿಂದ ನಮ್ಮ ದಿನ ಉತ್ತಮವಾಗಿರುತ್ತೆ. ಅಷ್ಟೇ ಅಲ್ಲ, ಮನಸ್ಸು ಶಾಂತವಾಗಿರುತ್ತೆ, ಸಂತೋಷವಾಗಿರಲು ಸಾಧ್ಯವಾಗುತ್ತೆ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಆದ್ರೆ ಇದರ ಜೊತೆ ಜೊತೆಗೆ ಪೂಜಾ ಮಂದಿರದಲ್ಲಿ ಕೆಲವೊಂದು ವಸ್ತುಗಳನ್ನ ಇಡೋದ್ರಿಂದ ಲಕ್ಷ್ಮೀದೇವಿ ಸಂತೋಷದಿಂದ ನಿಮ್ಮನ್ನ ಆಶೀರ್ವದಿಸ್ತಾಳೆ. ಇದರಿಂದ ನಿಮ್ಮ ಬಳಿ ಹಣ ಹೆಚ್ಚಾಗೋದಲ್ಲದೆ ನೀವು ಕುಬೇರರಾಗೋದು ಖಚಿತ. ಹಾಗಿದ್ರೆ ಆ ವಸ್ತುಗಳು ಯಾವುವು, ಇದನ್ನ ಇಡೋದ್ರಿಂದ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನವಿಲುಗರಿ. ಹೌದು, ದೇವರ ಮನೆಯಲ್ಲಿ ನವಿಲುಗರಿ ಇಡೋದು ಶುಭ. ವಾಸ್ತುಶಾಸ್ತ್ರದಲ್ಲಿ ನವಿಲುಗರಿಗೆ ಹೆಚ್ಚಿನ ಸ್ಥಾನ ನೀಡಲಾಗಿದೆ. ವಾಸ್ತು ಪ್ರಕಾರ ನವಿಲುಗರಿ ದೇವರ ಮನೆಯಲ್ಲಿದ್ರೆ ಪಾಸಿಟಿವ್ ಎನರ್ಜಿ ಹೆಚ್ಚುತ್ತೆ. ಇನ್ನು ಕೃಷ್ಣನಿಗೂ ನವಿಲುಗರಿ ಅಂದ್ರೆ ತುಂಬಾನೇ ಇಷ್ಟ ಅನ್ನೋದು ನಿಮಗೆ ಗೊತ್ತೇ ಇದೆ ಅಲ್ವಾ? ಹಾಗಾಗಿ ಪೂಜಾ ಮನೆಯಲ್ಲಿ ನವಿಲುಗರಿ ಇಡೋದ್ರಿಂದ ಸಕಾರಾತ್ಮಕ ಶಕ್ತಿ ಆವರಿಸುತ್ತೆ. ಜೊತೆಗೆ ಶ್ರೀಕೃಷ್ಣನ ಕೃಪೆಯು ಸದಾ ನಿಮ್ಮ ಮೇಲಿರುತ್ತೆ. ಇಂತಹ ಮನೆಯಲ್ಲಿ ಯಾವತ್ತೂ ನಕಾರಾತ್ಮಕ ಶಕ್ತಿಯ ಪ್ರವೇಶ ಆಗೋದೇ ಇಲ್ಲ. ದೇವರ ಮನೆಯಲ್ಲಿ ಇಡಲೇಬೇಕಾದ ಮತ್ತೊಂದು ವಸ್ತು ಅಂದ್ರೆ ಶಂಖ. ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಶಂಖ ಅಂದ್ರೆ ಪ್ರಿಯವಾದ ವಸ್ತು. ಪ್ರತಿದಿನ ದೇವರ ಪೂಜೆ ಮಾಡುವಾಗ ಶಂಖದ ಪೂಜೆ ಕೂಡ ಮಾಡಬೇಕು. ಜೊತೆಗೆ ಶಂಖವನ್ನ ಊದಬೇಕು. ಪ್ರತಿದಿನ ಶಂಖ ಊದೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ದೂರವಾಗುತ್ತೆ. ಜೊತೆಗೆ ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ಪ್ರವೇಶಿಸುತ್ತೆ. ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮ ಮೇಲಿರುತ್ತೆ. ಹಾಗಾಗಿ ಶಂಖವನ್ನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದನ್ನ ಮರಿಲೇಬೇಡಿ. ಹಿಂದೂ ಧರ್ಮದಲ್ಲಿ ಅಗ್ನಿ ಮತ್ತು ಗಂಗಾಜಲಕ್ಕೆ ವಿಶೇಷ ಸ್ಥಾನವನ್ನ ನೀಡಲಾಗಿದೆ. ಜೀವನದ ಹೆಚ್ಚಿನ ಆಚರಣೆಗಳಲ್ಲಿ ಗಂಗಾಜಲವನ್ನ ಬಳಕೆ ಮಾಡಲಾಗುತ್ತೆ. ಈ ಗಂಗಾಜಲ ಎಷ್ಟೊಂದು ಪವಿತ್ರ ಅಂದ್ರೆ ಅದು ಯಾವತ್ತೂ ಹಾಳಾಗೋದೇ ಇಲ್ಲ. ಹಾಗಾಗಿ ದೇವರ ಮನೆಯಲ್ಲಿ ಗಂಗಾಜಲಕ್ಕೆ ಮುಖ್ಯವಾದ ಸ್ಥಾನ ನೀಡಲೇಬೇಕು. ಪೂಜೆಯಲ್ಲಿ ಗಂಗಾಜಲವನ್ನ ಬಳಕೆ ಮಾಡಬೇಕು. ಪೂಜಾ ಮಂದಿರದಲ್ಲಿ ಗಂಗಾಜಲಕ್ಕೆ ಸ್ಥಾನ ನೀಡಿದ್ರೆ ಲಕ್ಷ್ಮೀದೇವಿಯ ಕೃಪೆ ಸದಾ ನಿಮ್ಮ ಮೇಲಿರುತ್ತೆ. ಇದರಿಂದ ನಿಮಗೆ ಆರ್ಥಿಕ ಸಮಸ್ಯೆಯಾಗಲಿ ಆರೋಗ್ಯದ ಸಮಸ್ಯೆಯೂ ಕಾಡೋದಿಲ್ಲ. ಇನ್ನು ಲಕ್ಷ್ಮೀದೇವಿಯನ್ನ ಒಲಿಸಿಕೊಳ್ಳುವ ಮತ್ತೊಂದು ಸುಲಭ ಉಪಾಯ ಅಂದ್ರೆ ನೀವು ಕುಬೇರರಾಗಬೇಕು. ಕೈ ತುಂಬಾ ಹಣ ಬೇಕು ಅಂದ್ರೆ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲೆ ಇರಲೇಬೇಕು. ಲಕ್ಷ್ಮೀದೇವಿಯನ್ನ ಒಲಿಸಿಕೊಳ್ಳಲು ನೀವು ನಿಮ್ಮ ದೇವರ ಮನೆಯಲ್ಲಿ ಜೀತ್ ಮೀಡಿಯಾ ನೆಟ್ವರ್ಕ್ನಲ್ಲಿ ದೊರೆಯುವ ಲಕ್ಷ್ಮೀ ಆಕರ್ಷಣೆ ಬೇರು, ತಾಮ್ರಕಡ್ಡಿ ಸೊಪ್ಪು, ಬಲಮುರಿ ಬೇರು, ದುಷ್ಟನಾಶಿನಿ ಸೊಪ್ಪು ಇವುಗಳನ್ನ ಮನೆಗೆ ತರಿಸಿ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆ ಕುಬೇರನ ಅರಮನೆ ಆಗುತ್ತೆ. ನಾವು ಹೇಳಿದ ವಸ್ತುಗಳನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ತಿಂಗಳಿನಿಂದ ತಿಂಗಳಿಗೆ ನಿಮ್ಮ ಆದಾಯ ಹೆಚ್ಚಾಗ್ತಾನೆ ಹೋಗುತ್ತೆ. ಸಾಕಷ್ಟು ಶ್ರೀಮಂತರಾಗ್ತೀರಾ. ಸ್ಕ್ರೀನ್ ಮೇಲೆ ಕಾಣಿಸೋ ಈ ಸಾಮಗ್ರಿಗಳು ಬೇಕು ಅಂದ್ರೆ ಒಂಬತ್ತು ಆರು ಎರಡು ಸೊನ್ನೆ ಒಂಬತ್ತು ಒಂಬತ್ತು ಏಳು ನಾಲ್ಕು ಎರಡು ಆರು ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಮನೆಗೆ ಕೊರಿಯರ್ ಮುಖಾಂತರ ತರಿಸಿಕೊಳ್ಳಬಹುದು.